ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ಸಂಪತ್ ವಂಡಾರು. ರಾಜ್ಯದಲ್ಲಿ ಪ್ರಜ್ವಲ್ ರೇವಣ್ಣ ನಂತರ ಮತ್ತೊಂದು ಪೆನ್ಡ್ರೈವ್ ಕೇಸ್ ಬೆಳಕಿಗೆ ಬರ್ತಾ ಇದೆ. ವಾಲ್ಮೀಕಿ ನಿಗಮದ ಲೆಕ್ಕಾಧಿಕಾರಿ ಆತ್ಮಹತ್ಯೆಗೆ ಹಾಗಾದ್ರೆ ಕಾರಣ ಏನು ಎನ್ನುವಂತ ಪ್ರಶ್ನೆ ಇಲ್ಲಿ ಹುಟ್ಕೊಳ್ತಾ ಇದೆ. ಹನಿ ಟ್ರ್ಯಾಪ್ಗೆ ಒಳಗಾದ್ರ ಲೆಕ್ಕಾಧಿಕಾರಿ Chandrashekaran? ಇಡೀ ಪ್ರಕರಣದ ಸುತ್ತ ಬೆಳೆದಿದೆ ಅನುಮಾನದ ಹುತ್ತ. ಒಂದ್ ಕಡೆಯಲ್ಲಿ ಈಗ ಗೊತ್ತಾಗ್ತಾ ಇರುವಂತ ಮಾಹಿತಿ ಪ್ರಕಾರ ಇಲ್ಲೂ ಕೂಡ ಪೆನ್ ಡ್ರೈವ್ ಕೇಸ್ ಏನಾದ್ರೂ ಆಯ್ತಾ? ಪೆನ್ ಡ್ರೈವ್ ಇಟ್ಕೊಂಡು ಇವರನ್ನ ಯಾರಾದ್ರೂ ಬ್ಲಾಕ್ ಮೇಲ್ ಮಾಡಿದ್ರಾ? ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ವಾಲ್ಮೀಕಿ ನಿಗಮದ ಲೆಕ್ಕಾಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆಗೆ ಶರಣಾದರು. shivamogga ದ ತಮ್ಮ ನಿವಾಸದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು, ಸುಸೈಡ್ ಮಾಡಿಕೊಂಡ್ರು. ಆತ್ಮಹತ್ಯೆಗೂ ಮುಂಚಿತವಾಗಿ ಡೆತ್ ನೋಟ್ ಅನ್ನು ಕೂಡ ಇವರು ಬರೆದಿಟ್ಟಿದ್ರು. 187 ಕೋಟಿ ಅಕ್ರಮ ಆಗಿದೆ ಅಂತೇಳಿ ಈ ಡೆತ್ ನೋಟ್ನಲ್ಲಿ ಬರೆದಿದ್ರು. ಒಂದು ಕಡೆಯಲ್ಲಿ ಇದಕ್ಕೆ ಸರ್ಕಾರವೇ ಕಾರಣ ಎನ್ನುವಂಥ ಆರೋಪ ಸಾಕಷ್ಟು ಕೇಳಿ ಬಂದಿತ್ತು. ಬಿಜೆಪಿಯವರು, ಜೆಡಿಎಸ್ನವರು ಈ ಸಂಬಂಧ ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಇದರ ಮುಂದುವರಿದ ಭಾಗವಾಗಿ ನೋಡ್ತಾ ಹೋಗುವುದಾದ್ರೆ ಇಲ್ಲಿ ಸಚಿವರಾಗಿರುವಂಥ ನಾಗೇಂದ್ರ ಅವರು ರಾಜೀನಾಮೆಯನ್ನು ಕೊಡಬೇಕು ಎನ್ನುವಂಥ ಒತ್ತಾಯ ಕೇಳಿ ಬರ್ತಾ ಇದೆ. ಈಗ ಸಿಗ್ತಾ ಇರುವಂಥ ಮಾಹಿತಿ ಅಂತ ಹೇಳಿದ್ರೆ, ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಎಷ್ಟರ ಮಟ್ಟಿಗೆ ದೇಶಾದ್ಯಂತ ಚರ್ಚೆಗೆ ಕಾರಣವಾಗಿತ್ತು, ಸುದ್ದಿ ಮಾಡಿತ್ತು, ಸದ್ದು ಮಾಡಿತ್ತು. ಇದಾದ ಬಳಿಕ ವಾಲ್ಮೀಕಿ ನಿಗಮದ ಲೆಕ್ಕಾಧಿಕಾರಿ ಆತ್ಮಹತ್ಯೆಯ ಕಾರಣವನ್ನು ಹುಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಇಲ್ಲಿ ಪೆನ್ಡ್ರೈವ್ ಕೇಸ್ ಏನಾದರೂ ನಡೀತಾ? ಒತ್ತಡ ಹೇರಿ ಅಧಿಕಾರಿಯಿಂದ ಹಣ ವರ್ಗಾವಣೆ ಆರೋಪ ಕೇಳಿಬಂದಿದೆ. ಹನಿ ಟ್ರ್ಯಾಪ್ಗೆ ಬಲಿಯಾದ್ರ ಲೆಕ್ಕಾಧಿಕಾರಿ ಚಂದ್ರಶೇಖರ್? ಪೆನ್ ಡ್ರೈವ್ ಮುಂದಿಟ್ಟುಕೊಂಡು ಅಧಿಕಾರಿಗೆ ಬ್ಲ್ಯಾಕ್ ಮೇಲ್ ಮಾಡಲಾಗಿದೆಯಾ? ಹಾಗಾದ್ರೆ ಸಿಐಡಿ ಅಧಿಕಾರಿಗಳಿಂದ ಪೆನ್ ಡ್ರೈವ್, ಲ್ಯಾಪ್ಟಾಪ್ ಅನ್ನ ಸೀಸ್ ಮಾಡಲಾಗಿದೆ. ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗ ಪೆನ್ ಡ್ರೈವ್, ಲ್ಯಾಪ್ಟಾಪ್ ಸೀಸ್ ಆಗಿದೆ. ನೂರಾರು ಕೋಟಿ ವರ್ಗಾವಣೆ ಪ್ರಕರಣಕ್ಕೆ ಸಿಗ್ತಾ ಇರುವಂತಹ ಮೆಗಾ ಟ್ವಿಸ್ಟ್ ಇದು. 187 ಕೋಟಿ ಅಕ್ರಮಕ್ಕೆ ಸಿಗ್ತಾ ಇರುವಂತಹ ಟ್ವಿಸ್ಟ್. 187 ಕೋಟಿಯಲ್ಲಿ ವರ್ಗಾವಣೆ ಆದ ಹಣ 87 ಕೋಟಿ ರೂಪಾಯಿ, ಒಂದಲ್ಲ ಎರಡಲ್ಲ 87 ಕೋಟಿ ರೂಪಾಯಿ. ಆದರೆ ಇದೇ ಪ್ರಕರಣದ ತನಿಖೆಯನ್ನ ಸದ್ಯ ಪೊಲೀಸರು ಮಾಡ್ತಾ ಇದ್ದಾರೆ. ಇಲ್ಲಿ ಗೊತ್ತಾಗ್ತಾ ಇರುವಂತ ಮಾಹಿತಿ, ಸಿಐಡಿ ಅಧಿಕಾರಿಗಳಿಗೆ ಗೊತ್ತಾಗ್ತಾ ಇರುವಂತ ಮಾಹಿತಿ, ನೂರಾರು ಕೋಟಿ ವರ್ಗಾವಣೆ ಪ್ರಕರಣಕ್ಕೆ ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ಸಂಭ್ರಮದಲ್ಲಿರೋ ಸಿದ್ದರಾಮಯ್ಯ ಸರ್ಕಾರಕ್ಕೆ ಭ್ರಷ್ಟಾಚಾರದ ಕಳಂಕ. ಒಂದು ವರ್ಷ ಪೂರೈಸಿದ ಸಂಭ್ರಮದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದೆ. ಸಿಬಿಐಗೆ ದೂರು ನೀಡಿರೋದ್ರಿಂದ ಸರ್ಕಾರಕ್ಕೆ ಈಗ ಪೀಕಲಾಟ ಶುರುವಾಗಿದೆ. ಸಿಬಿಐಗೆ ಯೂನಿಯನ್ ಬ್ಯಾಂಕ್ ದೂರನ್ನ ಕೊಟ್ಟಿದೆ. ಹೀಗಾಗಿ ಸಂಕಷ್ಟ ಎದುರಾಗ್ತಾ ಇದೆ.
ಒಂದು ಕಡೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಒಂದು ವರ್ಷದ ಸಂಭ್ರಮದಲ್ಲಿದೆ, ವಿವಿಧ ಗ್ಯಾರಂಟಿ ಯೋಜನೆಗಳನ್ನ ತಂದಿದೆ. ಈ ಸರ್ಕಾರಕ್ಕೆ ಈಗ ಭ್ರಷ್ಟಾಚಾರದ ಕಳಂಕ ಅಂಟಿಕೊಳ್ಳುತ್ತಾ Chandrashekaran ಆತ್ಮಹತ್ಯೆಯಿಂದ ವಾಲ್ಮೀಕಿ ನಿಗಮದ ಲೆಕ್ಕಾಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಇನ್ನೊಂದು ಆಯಾಮದಲ್ಲಿ ನೋಡ್ತಾ ಹೋಗೋದಾದ್ರೆ ಈ ಪ್ರಕರಣಕ್ಕೆ ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ಸಂಭ್ರಮದಲ್ಲಿದೆ ಸಿದ್ದರಾಮಯ್ಯ ಸರ್ಕಾರ, ಒಂದು ವರ್ಷ ಆಯ್ತು ಅಂತೇಳಿ. ಇನ್ನೊಂದು ಕಡೆಯಲ್ಲಿ ಯೂನಿಯನ್ ಬ್ಯಾಂಕ್, ಇದೇ ಯೂನಿಯನ್ ಬ್ಯಾಂಕ್ನಲ್ಲಿ ಅಕೌಂಟ್ ಇತ್ತು, ಇದೇ ಖಾತೆಯಲ್ಲಿ 187 ಕೋಟಿ ರೂಪಾಯಿ ಇತ್ತು. ಇಲ್ಲಿ ಅಕ್ರಮ ಆಗಿರೋದು ಬೆಳಕಿಗೆ ಬರ್ತಾ ಇದೆ. ಹಾಗೇನೆ CBI union bank ಅವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ CBIಗೆ ದೂರನ್ನ ಕೊಟ್ಟಿದ್ದಾರೆ. CBIಗೆ ದೂರನ್ನ ಕೊಟ್ಟಿರೋದ್ರಿಂದ CBI ಅವರು ಆಬ್ವಿಯಸ್ಲಿ ತನಿಖೆಯನ್ನು ಮಾಡೇ ಮಾಡ್ತಾರೆ. ಹೀಗಾಗಿ ಸರ್ಕಾರಕ್ಕೆ ಈಗ ಸಂಕಷ್ಟ ಬಂದಂತೆ ಕಾಣ್ತಾ ಇದೆ. ಯಾಕೆ ಅದನ್ನು ಕೂಡ ಮುಂದಿನ ಹಂತದಲ್ಲಿ ಎಳೆ ಎಳೆಯಾಗಿ ವಿವರವನ್ನು ನೋಡ್ತಾ ಹೋಗೋದಾದ್ರೆ, ಒಂದು ಕಡೆಯಲ್ಲಿ ಈ ಪ್ರಕರಣದಲ್ಲಿ honey trap ಆಗಿರೋದು ಗೊತ್ತಾಗ್ತಾ ಇದೆ. ಪೆನ್ಡ್ರೈವ್ ಅನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ, ವಿಚಾರಣೆ ಮುಂದುವರೆದಿದೆ. ಹಾಗೆಯೇ ಇಡೀ ಪ್ರಕರಣದ ಸುತ್ತ ಒಂದು ಕಡೆಯಲ್ಲಿ ಅನುಮಾನದ ಹುತ್ತ ಬೆಳೀತಾ ಇದೆ. ಪೆನ್ ಡ್ರೈವ್ ಇಟ್ಕೊಂಡು ಅಧಿಕಾರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಅವರ ಕೈಯಿಂದಲೇ ಹಣವನ್ನು ವರ್ಗಾವಣೆ ಮಾಡಿಸಿದ್ರೆ ಎನ್ನುವಂಥ ಪ್ರಶ್ನೆ. ವಾಲ್ಮೀಕಿ ನಿಗಮದ ಹಣ ಅಕ್ರಮ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಸಕಾಂಗ ಸಭೆ ಬಳಿಕ ನಾಗೇಂದ್ರ ರಾಜೀನಾಮೆಯನ್ನ ಕೊಡ್ತಾರ? ಹಾಗಾದ್ರೆ ನಾಗೇಂದ್ರ ರಾಜೀನಾಮೆ ಫಿಕ್ಸ್ ಎನ್ನಲಾಗ್ತಾ ಇದೆ. ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಸಚಿವರ ತಲೆದಂಡ ಸಾಧ್ಯತೆ ಇದೆ. Zee Kannada News ಗೆ ಉನ್ನತ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ನಾಗೇಂದ್ರ, ಸಚಿವ ಬಿ ನಾಗೇಂದ್ರ ಅವರು ರಾಜೀನಾಮೆಯನ್ನ ಕೊಡುವಂತ ಎಲ್ಲಾ ಚಾನ್ಸಸ್ಗಳು ಕೂಡ ಕಂಡು ಬರ್ತಾ ಇದೆ. ಶಾಸಕಾಂಗ ಸಭೆ ಬಳಿಕ ನಾಗೇಂದ್ರ ರಾಜೀನಾಮೆ ಫಿಕ್ಸ್ ಎನ್ನಲಾಗ್ತಾ ಇದೆ. ಇವತ್ತು ಸಂಜೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಶಾಸಕಾಂಗ ಸಭೆ ನಡೆಯುತ್ತೆ. ಆರೋಪ ಕೇಳಿ ಬಂದಿತ್ತು, ರಾಜ್ಯಾದ್ಯಂತ ಪ್ರತಿಭಟನೆ ನಡೀತು, ವಿರೋಧ ಪಕ್ಷದವರು ಸಾಕಷ್ಟು ಒತ್ತಾಯವನ್ನ ಮಾಡಿದ್ರು, ಆಗ್ರಹವನ್ನ ಮಾಡಿದ್ರು, ಸಚಿವರಾಗಿರುವಂತ ನಾಗೇಂದ್ರ ರಾಜೀನಾಮೆಯನ್ನ ಕೊಡ್ಲೇಬೇಕು ಅಂತೇಳಿ. ಈಗ ಗೊತ್ತಾಗ್ತಾ ಇರುವಂತ ಮಾಹಿತಿ, ಸಂಜೆಯ ಶಾಸಕಾಂಗ ಪಕ್ಷದ ಸಭೆ ಬಳಿಕ ನಾಗೇಂದ್ರ ರಾಜೀನಾಮೆ ಫಿಕ್ಸ್ ಎನ್ನಲಾಗ್ತಾ ಇದೆ. ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಸಚಿವರ ತಲೆದಂಡ ಸಾಧ್ಯತೆ ಕಂಡು ಬರ್ತಾ ಇದೆ. Zee Kannada News ಗೆ ಉನ್ನತ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಸರ್ಕಾರದ ಉನ್ನತ ಮೂಲಗಳಿಂದ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ನಾಗೇಂದ್ರ ರಾಜೀನಾಮೆ ಫಿಕ್ಸ್ ಎನ್ನಲಾಗ್ತಾ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರಾಜಪ್ಪ, ಒಂದು ಕಡೆಯಲ್ಲಿ ನಾಗೇಂದ್ರ ಅವರ ರಾಜೀನಾಮೆಗೆ ಆಗ್ರಹಗಳು ಕೇಳಿ ಬರ್ತಾ ಇದೆ. ಸಚಿವ ಸಂಪುಟ ಸಭೆ ಆದ ಬಳಿಕ ನಾಗೇಂದ್ರ ರಾಜೀನಾಮೆ ನೀಡೋದು ಫಿಕ್ಸ್ ಎನ್ನಲಾಗ್ತಾ ಇದೆ. ಈ ನಡುವೆ ಪೆನ್ ಡ್ರೈವ್ ಕೂಡ ಸಿಕ್ಕಿದೆ. ಈ ಪೆನ್ ಡ್ರೈವ್ ಅನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡಿದ್ರು ಎನ್ನುವಂತ ಆರೋಪ. ಈ ಪ್ರಕರಣದ ಬಗ್ಗೆ ಓವರ್ ಆಲ್ ಮಾಹಿತಿಯನ್ನ ಕೊಡ್ತಾ ಹೋಗೋದಾದ್ರೆ.
ಸಂಪತ್, ಈ ಒಂದು ವಾಲ್ಮೀಕಿ ಅಭಿವೃದ್ಧಿ ಹಣ ವರ್ಗಾವಣೆ ಅಂತೂ ಹೊಸ ಹೊಸ ವಿಷಯಗಳು ಹೊರ ಮತ್ತೊಂದು ಹೊಸ ಸ್ಫೋಟಕ ವಿಷಯ ಪ್ರಕರಣ ಈ ಒಂದು ಘಟನೆ ಒಂದು ಕೆಲಸ ನಡೀತಾ ಇದೆ. ಏನು 26ರಂದು Chandrashekaran ಆತ್ಮಹತ್ಯೆ ಮಾಡಿಕೊಂಡ್ರು. ಆತ್ಮಹತ್ಯೆ ಪ್ರಕರಣದಲ್ಲಿ ಅಧಿಕಾರಿಗಳು, ಸಿಐಡಿ ಅಧಿಕಾರಿಗಳು ತನಿಖೆ ಕೈಗೊಂಡ ಅಧಿಕಾರಿಗಳಿಗೆ ಅಲ್ಲಿ ಅವರ ನಿವಾಸದಲ್ಲಿ ಒಂದು ಪೆನ್ ಡ್ರೈವ್ ಮತ್ತು ಅವರ ಲ್ಯಾಪ್ಟಾಪ್ ಅನ್ನ ಸೀಸ್ ಮಾಡುವಂತ ಒಂದು ಕೆಲಸವನ್ನು ಮಾಡಿದ್ರು. ಇಡೀ ಒಂದು ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದ್ದೆ ಇಲ್ಲೇ. ಅಧಿಕಾರಿಗಳು ಪೆನ್ ಡ್ರೈವ್ ಮತ್ತು ಲ್ಯಾಪ್ಟಾಪ್ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಪೆನ್ ಡ್ರೈವ್ ನಲ್ಲಿ ಒಂದಷ್ಟು ವಿಡಿಯೋಗಳಿತ್ತು ಅಂತ ಒಂದು ಮಾಹಿತಿ ಲಭ್ಯವಾಗ್ತದೆ. ಆ ವಿಡಿಯೋಗಳಲ್ಲಿ ಈ ಅಧಿಕಾರಿಯ, ಚಂದ್ರಶೇಖರ್ ಅಧಿಕಾರಿಯ ಅವ್ರನ್ನ honey trap ಒಳಪಡಿಸಿ ಅದನ್ನ ವಿಡಿಯೋ ಮಾಡಿಕೊಂಡು ಅವ್ರಿಗೆ ಪೆನ್ ಡ್ರೈವ್ ಅನ್ನ, ಅಂದ್ರೆ ಪೆನ್ ಡ್ರೈವ್ ಒಂದು ಕಾಪಿನ ಅವ್ರು ಕೊಟ್ಟಿದ್ರು. ಮೂಲ ಪ್ರತಿಯನ್ನ ಅಥವಾ ಮೂಲ ವಿಡಿಯೋನ ಆರೋಪಿಗಳು ಇಟ್ಕೊಂಡಿದ್ದಾರೆ. ಆ ಮೂಲಕ ಅಧಿಕಾರಿಯನ್ನ ಬ್ಲಾಕ್ ಮೇಲ್ ಮಾಡಿ ಅಥವಾ ಅಧಿಕಾರಿಗೆ ಬೆದರಿಸಿ ಈ ಹಣ ವರ್ಗಾವಣೆ ಮಾಡಿಕೊಳ್ಳುವಂತ ಪ್ರಯತ್ನ ನಡೆದಿದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಹೀಗಾಗಿ ಈ ಒಂದು ಪೆನ್ ಡ್ರೈವ್ ಸಹ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣ ಬೇರೆ ಪ್ರಕರಣ ಆದ್ರೆ ಇದು ಸಹ honey trap ಪ್ರಕರಣ, ಇದು ಸಹ ಮಹಿಳೆಯರನ್ನ ಬಳಸ್ಕೊಂಡು honey trap ಮಾಡುವಂತ ಪ್ರಕರಣ. ಹಿಂದೆ ಏನು ರಾಮ ಇಂದು ಟ್ರ್ಯಾಪ್ಗೆ ಸಹ ಅಥವಾ ಎರಡನೇ ಪೆನ್ ಡ್ರೈವ್ ಪ್ರಕರಣ ಇದು ಅಂತ ಹೇಳೋದು ತಪ್ಪಾಗೋದಿಲ್ಲ. ಹಾಗಾಗಿ ಇಡೀ ಒಂದು ಪ್ರಕರಣಕ್ಕೆ ಮೆಗಾ ಟ್ವಿಸ್ಟ್ ಸಿಕ್ಕಿರೋದು ಇದೇನೆ. ಗೋವಾದ ಅಧಿಕಾರನ ಕರೆದೋಗಿ ಆತನನ್ನ ಒಂದು ಕಡೆ ಕೂಡಿ ಹಾಕಿ ಆ ನಂತರ ಆತನನ್ನ ಬೆದರಿಸಿ ಹೆಣ್ಮಕ್ಕಳನ್ನ ಬಿಟ್ಟು ಅಥವಾ ಏನೋ ಮಹಿಳೆಯರನ್ನ ಬಿಟ್ಟು ಅವನ ಜೊತೆ ಲೈಂಗಿಕ ಸಂಪರ್ಕ ಬೆಳೆಸುವಂತ ವಿಡಿಯೋ ರೆಕಾರ್ಡ್ ಅನ್ನ ಮಾಡ್ಕೊಂಡಿರೋದನ್ನ ಪೆನ್ ಡ್ರೈವ್ ಅನ್ನ ಅಧಿಕಾರಿಗೆ ತೋರಿಸಿ ಬೆದರಿಕೆ ಹಾಕಿ ಅಧಿಕಾರಿಯಿಂದ ಹಣ ವರ್ಗಾವಣೆ ಮಾಡಲಿಕ್ಕೆ ಬೆದರಿಕೆ ಹಾಕಿ ಒತ್ತಡ ಹಾಕಿದ್ದಾರೆ ಅಂತ ಮಾಹಿತಿ ಗೊತ್ತಾಗ್ತಾ ಇದೆ. ಹೀಗಾಗಿ ಅಧಿಕಾರಿಗೆ ಈ ಒಂದು ವಿಷಯ, ಹಣ ವರ್ಗಾವಣೆ ಮಾಡಿರೋ ವಿಷಯ ಮತ್ತು ಪೆನ್ ಡ್ರೈವ್ ವಿಷಯ ಅವರ ಕಚೇರಿ ಸಿಬ್ಬಂದಿಗಳಿಗೆ ಗೊತ್ತಾದ ನಂತರ ಆತಂಕಕ್ಕೆ ಒಳಗಂತ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಈ ಒಂದು ಪ್ರಕರಣ ಸಂಬಂಧಪಟ್ಟಂತೆ ಅವರ ಪತ್ನಿ ಸಹ ಅದಕ್ಕೆ ಸಿಐಡಿ ಅಧಿಕಾರಿಗಳು ಅವರ ನಿವಾಸಕ್ಕೆ ಭೇಟಿ ನೀಡಿ ಪೆನ್ಡ್ರೈವ್ ಮತ್ತು ಲ್ಯಾಪ್ಟಾಪ್ ವಶಪಡಿಸಲು ಸಂಬಂಧಪಟ್ಟಂತೆ ವಿರೋಧವನ್ನು ವ್ಯಕ್ತಪಡಿಸಿದರು. ಹೀಗಾಗಿ ಇಡೀ ಒಂದು ವಾಲ್ಮೀಕಿ ನಿಗಮದ 187 ಕೋಟಿ ರೂಪಾಯಿ ಅಕ್ರಮ ಅವ್ಯವಹಾರ ಪ್ರಕರಣಕ್ಕೂ ಈ ಪೆನ್ ಡ್ರೈವ್ಗೂ ಮತ್ತು ಅಧಿಕಾರಿಯನ್ನ ಕೂಡಿ ಹಾಕಿ ಅಥವಾ ಅಧಿಕಾರಿನ ಬೆದರಿಕೆ ಮಾಡಿ ಅಧಿಕಾರಿನ ಬ್ಲಾಕ್ ಮೇಲ್ ಮಾಡಿ ಹಣವನ್ನ ವಸೂಲಾತಿ ಮಾಡೋದು ಅಥವಾ ಹಣವನ್ನ ವರ್ಗಾವಣೆ ಮಾಡ್ಕೊಳ್ಳೋಕು ಎಲ್ಲೋ ಒಂದ್ ರೀತಿ ಯಾರೋ ರಾಣಿಗಳ ಕೈವಾಡ ಇದೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹೀಗಾಗಿ ಇಡೀ ಒಂದು ಪ್ರಕರಣಕ್ಕೆ ಮೆಗಾ ಟ್ವಿಸ್ಟ್ ಸಿಕ್ಕಿದೆ. ಇನ್ನು ವಿಚಿತ್ರ ಅಂದ್ರೆ ಇದ್ರ ನಡುವೆ ಅವ್ರನ್ನ DCM DK Shivakumar ಅವರು DK Shivakumar ಭೇಟಿ ಸಂದರ್ಭದಲ್ಲಿ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಿ.
ರಾಜಪ್ಪ, ನಿಮ್ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ. ಎಸ್, ಮತ್ತೊಮ್ಮೆ ಸಂಪರ್ಕಿಸುವಂತ ಕೆಲಸವನ್ನ ಮಾಡ್ತೀವಿ. ಒಟ್ಟಿನಲ್ಲಿ ಗಮನಿಸ್ತಾ ಹೋಗುವುದಾದ್ರೆ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾಗಿತ್ತು ಈ ಪ್ರಕರಣ. ನಮ್ಮ ಪ್ರತಿನಿಧಿ ಮಾಹಿತಿಯನ್ನ ಕೊಡ್ತಾ ಇದ್ರು. ಈ ಪೆನ್ ಡ್ರೈವ್ ಅನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಅನ್ನ ಮಾಡಿದ್ರು, ಹನಿ ಟ್ರ್ಯಾಪ್ಗೆ ಒಳಪಡಿಸಿದ್ರ ಹಾಗಾದ್ರೆ ಎನ್ನುವಂಥದ್ದಾಗಿ ವಿಚಾರಣೆಯಲ್ಲಿ ಕೂಡ ತಿಳಿದು ಬರ್ತಾ ಇರುವಂತ ಅಂಶ ಅಂತ ಹೇಳಿದ್ರು ಕೂಡ ಇದೆ. ಯಾಕಂತ ಹೇಳಿದ್ರೆ ಮೂಲ ಪ್ರತಿಯನ್ನ ಅವರಿಗೆ ಇಟ್ಕೊಂಡು ಹಾಗೇನೆ ಈ ಕಾಪಿಯನ್ನ, ಈ ಪೆನ್ ಡ್ರೈವ್ ಕಾಪಿಯನ್ನ ಅಧಿಕಾರಿಗೆ ಕೊಟ್ಟು ಈ ರೀತಿಯಾದಂಥ ಕೆಲಸವನ್ನ ಮಾಡಿಸ್ಕೊಂಡ್ರ ಎನ್ನುವುದಾಗಿ ಒಂದಷ್ಟು ಪ್ರಶ್ನೆಗಳು ಸದ್ಯ ಉದ್ಭವಿಸ್ತಾ ಇದೆ. ತನಿಖೆಯ ಬಳಿಕವಷ್ಟೇ ಎಲ್ಲ ಉತ್ತರಗಳು ಸಿಗುತ್ತೆ. ವಾಲ್ಮೀಕಿ ನಿಗಮದ ಹಣ ಅಕ್ರಮ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಸಕಾಂಗ ಸಭೆ ಬಳಿಕ ನಾಗೇಂದ್ರ ರಾಜೀನಾಮೆಯನ್ನ ಕೊಡೋದು ಫಿಕ್ಸ್ ಎನ್ನಲಾಗ್ತಾ ಇದೆ. ಕಾದ್ ನೋಡ್ಬೇಕಾಗತ್ತೆ ಏನಾಗಬಹುದು ಅಂತೇಳಿ. ಒಂದ್ ಕಡೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಒಂದು ವರ್ಷದ ಸಂಭ್ರಮದಲ್ಲಿದೆ. ಒಂದು ವರ್ಷದಲ್ಲಿ ಸಾಕಷ್ಟು ಯೋಜನೆಗಳನ್ನ ತಂದಿದ್ದೀವಿ, ಗ್ಯಾರಂಟಿಗಳು ಯಶಸ್ವಿ ಆಗಿದೆ ಎನ್ನುವಂಥ ಖುಷಿಯಲ್ಲಿರುವಂಥ ಈ ಸಂದರ್ಭದಲ್ಲಿ ಈಗ ಸಚಿವರ ತಲೆದಂಡ ಆಗುತ್ತಾ? ಎಸ್, ನಮ್ಮ ಪ್ರತಿನಿಧಿ ರಾಚಪ್ಪ ಮತ್ತೊಮ್ಮೆ ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ರಾಚಪ್ಪ, ಮಾಹಿತಿಯನ್ನ ಕೊಡ್ತಾ ಇದ್ರೆ ಕಂಟಿನ್ಯೂ ಮಾಡಿ.
ಸಂಪತ್, ಏನು ಈ ಒಂದು ಬೆಳವಣಿಗೆ ನಂತರ ನಿನ್ನೆ ಸಿದ್ದರಾಮಯ್ಯ, ಸಿಎಂ ಸಿದ್ದರಾಮಯ್ಯ ಮತ್ತು DK Shivakumar ಅನ್ನ ಸಚಿವ ನಾಗೇಂದ್ರ ಅವರು ಭೇಟಿ ಮಾಡಿ ಪ್ರಕರಣದ ಬಗ್ಗೆ ಒಂದಷ್ಟು ಮಾಹಿತಿ ನೀಡುವಂತ ಒಂದು ಪ್ರಯತ್ನವನ್ನು ಮಾಡಿದ್ರು. ಅದು DK Shivakumar ಅವರು ಅವರ ಒಂದು ಮಾಹಿತಿಯನ್ನ ಕೇಳಿ ನಂತರ ಅವರು ನೇರವಾಗಿ ಸಚಿವ ನಾಗೇಂದ್ರ ಅವರಿಗೆ ನೀವು ಆದಷ್ಟು ಬೇಗ ರಾಜೀನಾಮೆಯನ್ನು ಕೊಡಿ, ಕೊಡುವ ಮೂಲಕ ತನಿಖೆಯನ್ನು ಎದುರಿಸಿ ಸರ್ಕಾರಕ್ಕೆ ಮತ್ತು ಪಕ್ಷಕ್ಕೆ ಹೆಚ್ಚಿನ ದಿನಗಳಲ್ಲಿ ಮುಜುಗರವನ್ನು ಉಂಟು ಮಾಡುವಂತ ಕೆಲಸವನ್ನು ಯಾರು ಮಾಡೋದು ಬೇಡ, ಅದರಿಂದ ಯಾರಿಗೂ ಸಹ ಶೋಭೆ ತರೋದಿಲ್ಲ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸಚಿವ ನಾಗೇಂದ್ರ ಇಂದು ಸಂಜೆ ಒಳಗಾಗಿ ಶಾಸಕಾಂಗ ಸಭೆ ಸಂಜೆ 6 ಗಂಟೆಗೆ ರೆಡಿಸನ್ ಬ್ಲೂ ಹೋಟೆಲ್ ಅಲ್ಲಿ ಇಂದು ಆಯೋಜನೆ ಮಾಡಲಾಗಿದೆ. ಆ ಸಭೆಗೂ ಮುನ್ನವೇ ಸಚಿವ ನಾಗೇಂದ್ರ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡ್ತಾರೆ ಅಂತ ಒಂದು ಮಾಹಿತಿ. ಎರಡನೇದಾಗಿ ಇಂದಿನ ಈ ಒಂದು ಸಭೆಗೆ ಸಚಿವ ನಾಗೇಂದ್ರ ಹಾಜರಾಗಿದ್ದಾನೆ. ನಾಳೆ ಬೆಳಿಗ್ಗೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂತ ಸಾಧ್ಯತೆಯೂ ಇದೆ ಅಂತ ಒಂದು ಎರಡು ಮಾಹಿತಿ ಲಭ್ಯವಾಗ್ತಾ ಇದೆ. ಹೀಗಾಗಿ ಈ ರಾಜೀನಾಮೆ ಪಡೆದುಕೊಂಡಿದ್ದೇ ಅಲ್ಲಿ ಸರ್ಕಾರ ಮತ್ತು ಸರ್ಕಾರದ ಭ್ರಷ್ಟಾಚಾರ ಮತ್ತು ಸಚಿವರ ಭ್ರಷ್ಟಾಚಾರ ಒಂದೇ ರೀತಿ ಅವರು ಒಪ್ಪಿಕೊಂಡಂತಾಗತ್ತೆ ಅಂತ ಆತಂಕನೂ ಸಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DK ಶಿವಕುಮಾರ್ಗಿದೆ. ಅಂದ್ರೆ ನಾವು ಈ ಪ್ರಕರಣದಲ್ಲಿ ಸರ್ಕಾರದ ಭಾಗವಾಗಿದೆ, ಸಚಿವರು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತ ಒಂದು ಒಪ್ಪಿಕೊಂಡಂತಾಗತ್ತೆ. ಹೀಗಾಗಿ ರಾಜೀನಾಮೆ ಪಡಿಬೇಕಾ ಬೇಡವೇ ಅಂತ ಒಂದಷ್ಟು ಆತಂಕ ಇತ್ತು. ಹಾಗಾಗಿ ಕಾನೂನು ತಜ್ಞರು ಮತ್ತು ಪೊಲೀಸ್ ಅಧಿಕಾರಿಗಳ ಸಭೆಯನ್ನು ಕರೆದು ಅಲ್ಲೂ ಸಹ ಮುಖ್ಯಮಂತ್ರಿ ಚರ್ಚೆ ನಡೆಸಿದ್ದಾರೆ. ಹಾಗಾಗಿ ಚರ್ಚೆ ನಡೆಸುವ ಮೂಲಕ ಈ ಒಂದು ಪ್ರಕರಣದಲ್ಲಿ ಮೊದಲು ಸಚಿವರು ರಾಜೀನಾಮೆ ತೆಗೆದುಕೊಂಡಿದ್ದಲ್ಲಿ ಸರ್ಕಾರ ಮತ್ತು ಪಕ್ಷಕ್ಕೆ ಆಗುವಂತ ಡ್ಯಾಮೇಜ್ ಅನ್ನ ತಪ್ಪಿಸಬಹುದು. ಹಾಗಾಗಿ ಮೊದಲು ರಾಜೀನಾಮೆ ತೆಗೆದುಕೊಳ್ಳಿ, ನಂತರ ತನಿಖೆ ಎದುರಿಸಲಿ. ತನಿಖೆಯಲ್ಲಿ ಒಂದ್ ವೇಳೆ ಅವರು ತಪ್ಪಿತಸ್ಥರಲ್ಲ ಅಂತ ಕಂಡು ಬಂದ್ರೆ ಅವ್ರಿಗೆ ಕ್ಲೀನ್ ಚಿಟ್ ಸಿಕ್ಕಿದ್ರೆ ಮತ್ತೊಮ್ಮೆ ಅಧಿಕಾರ ಸ್ವೀಕಾರ ಮಾಡ್ಲಿಕ್ಕೆ ಯಾವುದೇ ಅಡ್ಡಿ ಇಲ್ಲ ಅಂತ ಒಂದು ಸೂಚನೆಯನ್ನ ಮುಖ್ಯಮಂತ್ರಿಗಳಿಗೆ ಅಧಿಕಾರಿಗಳು ಮತ್ತು ಕಾನೂನು ತಜ್ಞರು ಮಾಹಿತಿ ನೀಡಿದ್ದಾರೆ ಅಂತ ಇದೆ. ಹಾಗಾಗಿ ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಸಚಿವರು ಇಂದು ಸಂಜೆ ಒಳಗಾಗಿ ಮೋಸ್ಟ್ಲಿ ರಾಜೀನಾಮೆ ನೀಡುವಂತ ಸಾಧ್ಯತೆ ಇದೆ ಅಂತ ಅನ್ನೋದು ನಮಗೂ ಮಾಹಿತಿ ಲಭ್ಯ ಮಾಹಿತಿ ಇದೆ. ಸಂಪತ್.
Thank you Rajappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಇನ್ನೊಂದು ಕಡೆಯಲ್ಲಿ ಗೊತ್ತಾಗ್ತಾ ಇರುವಂತ ಮಾಹಿತಿ ಪ್ರಕಾರ ಒತ್ತಡ ಹೇರಿ ಅಧಿಕಾರಿಯಿಂದ ಹಣ ವರ್ಗಾವಣೆ ಮಾಡಿಸ್ಕೊಂಡಂತ ಆರೋಪ ಕೇಳಿ ಬರ್ತಾ ಇದೆ. ಹನಿ ಟ್ರ್ಯಾಪ್ಗೆ ಬಲಿಯಾದ್ರ ಲೆಕ್ಕಾಧಿಕಾರಿ ಚಂದ್ರಶೇಖರ್. ಹಾಗಾದ್ರೆ ಪೆನ್ ಡ್ರೈವ್ ಮುಂದಿಟ್ಕೊಂಡು ಅಧಿಕಾರಿಗೆ ಬ್ಲ್ಯಾಕ್ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಎಸ್, ಒತ್ತಡ ಹೇರಿ ಅಧಿಕಾರಿಯಿಂದ ಹಣ ವರ್ಗಾವಣೆ ಆರೋಪ. ಅಧಿಕಾರಿ ಮೇಲೆ ಒತ್ತಡವನ್ನ ಹೇರಿ ಹಾಗಾದ್ರೆ ಹಣ ವರ್ಗಾವಣೆ ಮಾಡಿದ್ರ, ಬ್ಲ್ಯಾಕ್ ಮೇಲ್ ಆಗಿದೆ ಈ ಪ್ರಕರಣದಲ್ಲಿ. ಬೆದರಿಸುವಂತ ಕೆಲಸವನ್ನ ಮಾಡಿದ್ರು, ಭಯ ಹುಟ್ಟಿಸಿದ್ರು ಲೆಕ್ಕಾಧಿಕಾರಿ Chandrashekaran ಅವರಿಗೆ. ಶಾಸಕಾಂಗ ಸಭೆ ಬಳಿಕ ನಾಗೇಂದ್ರ ಅವರು ರಾಜೀನಾಮೆಯನ್ನ ಕೊಡ್ತಾರಾ ಎನ್ನುವುದಾಗಿ ಪ್ರಮುಖವಾಗಿ ಇಲ್ಲಿ ನಾನು ಆಗ್ಲೇ ಹೇಳ್ತಾ ಇದ್ದೆ, ನಮ್ಮ ಪ್ರತಿನಿಧಿ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ರು. ಇಲ್ಲಿ ಪೆನ್ ಡ್ರೈವ್ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಲಾಗಿದೆ ಎನ್ನುವಂಥದ್ದಾಗಿ, ಪೆನ್ ಡ್ರೈವ್ ಅನ್ನ ಇಟ್ಕೊಂಡು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ shivamogga ಪ್ರತಿನಿಧಿ ಜೇಸುದಾಸ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜೇಸುದಾಸ್, ಒಂದ್ ಕಡೆಯಲ್ಲಿ ಈಗ ಕೇಳಿ ಬರ್ತಾ ಇರುವಂತ ಮಾಹಿತಿ, ಈಗ ಸಿಗ್ತಾ ಇರುವಂತ ಮಾಹಿತಿ ಪ್ರಕಾರ ಚಂದ್ರಶೇಖರ್ ಅವರಿಗೆ ಪೆನ್ ಡ್ರೈವ್ ಅನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದ್ರು ಎನ್ನುವುದಾಗಿ, ಈ ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ.
ಆ ಸಂಪತ್ತು ಏನು ಮಹರ್ಷಿ ವಾಲ್ಮೀಕಿ ನಿಗಮದ ಅಧೀಕ್ಷಕರಾದಂತಹ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡ್ಕೊಂಡಂತ ನಂತರದಲ್ಲಿ ಆ ಸಿಐಡಿ ಅಧಿಕಾರಿಗಳ ತಂಡ shivamogga ಕ್ಕೆ ಭೇಟಿ ನೀಡಿತ್ತು. ಮೊಹಮ್ಮದ್ ರಫಿ ಡಿವೈಎಸ್ಪಿ ಅವರ ನೇತೃತ್ವದ 6 ಮಂದಿಯ ತಂಡ Chandrashekaran ಅವರ ನಿವಾಸದಲ್ಲಿ, ವಿನೋಬ ನಗರದಲ್ಲಿರುವಂತಹ ಅವರ ನಿವಾಸದಲ್ಲಿ ಸಮಗ್ರ ತನಿಖೆಯನ್ನು ನಡೆಸಿದಂತ ಸಂದರ್ಭದಲ್ಲಿ 2 ಪೆನ್ ಡ್ರೈವ್ಗಳನ್ನ ವಶಪಡಿಸಿಕೊಂಡಿದ್ರು. ಒಂದು ಲ್ಯಾಪ್ಟಾಪ್, 6 ಪುಟಗಳ ಡೆತ್ ನೋಟು ಮತ್ತೆ ಡೆತ್ ನೋಟ್ ಬರೆದಿಟ್ಟಂತ ಒಂದು ಪೆನ್ನು ಕೂಡ ವಶಪಡಿಸಿಕೊಂಡಿದ್ರು. ಈ ಪೆನ್ ಡ್ರೈವ್ಗಳು ಸಿಕ್ಕಂತ ಸಂದರ್ಭದಲ್ಲಿ ಮಹತ್ವವಾದಂತಹ ಪೂರಕವಾದಂತಹ ಅಂಶಗಳು, ತನಿಖೆಗೆ ಪೂರಕವಾದಂತಹ ಅಂಶಗಳು ಸಿಗ್ತವೆ ಅಂತ ಬಿಟ್ಟು ಹೇಳಲಾಗ್ತಾ ಇತ್ತು. ಮತ್ತೆ ಅಲ್ಲದೆ ಡೆತ್ ನೋಟ್ ಬರೆದಿಟ್ಟಂತ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಬಹಳಷ್ಟು ವ್ಯಾಪಕವಾದಂತಹ ಭ್ರಷ್ಟಾಚಾರ ನಡೆದಿದೆ ಅನ್ನೋಂಥದ್ದು ಕೂಡ ಆ ಬಯಲಿಗೆ ಬಂದಿತ್ತು. ಈಗ ನೀವ್ ಹೇಳ್ತಿರುವಂತ ಒಂದು ದೃಷ್ಟಿಕೋನದಲ್ಲಿ ಈಗ ಪೆನ್ ಡ್ರೈವ್ ಅಲ್ಲಿ honey trap ಮಾಡಿರುವಂತ ಒಂದು ದೃಶ್ಯಗಳು ಕೂಡ ಲಭ್ಯ ಆಗಿದೆ ಅಂತಂದ್ರೆ ಎಲ್ಲೋ ಒಂದು ರೀತಿಯಲ್ಲಿ ಅಧಿಕಾರಿನ ಬ್ಲಾಕ್ ಮೇಲ್ ಮಾಡಿ ತದನಂತರದಲ್ಲಿ ಹಣವನ್ನು ವರ್ಗಾವಣೆ ಮಾಡೋ ಒಂದು ವಿಚಾರದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಿದೆ ಅನ್ನೋದು ಅಂಶ ಗೊತ್ತಾಗ್ತಾ ಇದೆ. ಇನ್ನು ಸಿಐಡಿ ಅಧಿಕಾರಿಗಳ ತಂಡ ಈಗ ಸಮಗ್ರವಾದ ತನಿಖೆ ನಡೆಸಿ ವಾಪಸ್ ಆಗಿರುವಂತದ್ದು. ಇನ್ನು ಅದೇ ಸಿಐಡಿಯಲ್ಲಿ ಇರುವಂತಹ SIT ಅಧಿಕಾರಿಗಳ ತಂಡ ಮತ್ತೆ ಪುನಃ shivamogga ಕ್ಕೆ ಭೇಟಿ ನೀಡುವಂತ ಸಾಧ್ಯತೆಗಳು ಹೆಚ್ಚಿದೆ ಸಂಪತ್.
ಚಂದ್ರಶೇಖರ್ ಅವರ ಮನೆಗೆ ಬಂದಾಗ ಒಂದಷ್ಟು ವಸ್ತುಗಳನ್ನು ವಶಪಡಿಸ್ಕೊಂಡು ಹೋಗಿದ್ರು. ಅದು ಪೆನ್ ಡ್ರೈವ್ ಆಗಿರಬಹುದು, ಲ್ಯಾಪ್ಟಾಪ್ ಆಗಿರ್ಬೋದು. ಈ ಲ್ಯಾಪ್ಟಾಪ್ನಲ್ಲಿ ಏನು ಸಿಕ್ಕಿದೆ, ಪೆನ್ ಡ್ರೈವ್ನಲ್ಲಿ ಒಂದಷ್ಟು ಅಶ್ಲೀಲ ವಿಡಿಯೋಗಳು ಇದ್ವು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಲ್ಯಾಪ್ಟಾಪ್ನಲ್ಲಿ ಏನಿತ್ತು, ಏನಾದರೂ ಮಾಹಿತಿ ಸಿಕ್ಕಿದೆಯಾ ಹೇಗೆ?
ಸಂಪತ್ತು, ಇಲ್ಲಿ ಏನು ವಶಪಡಿಸ್ಕೊಂಡು ಹೋಗಿರುವಂತದ್ದು ಅಷ್ಟೇ ನಮಗೆ ಗೊತ್ತಿರುವಂತದ್ದು shivamogga ಮಾಧ್ಯಮಗಳಿಗೆ. ಯಾಕಂದ್ರೆ ಎಲ್ಲ ಸಮಗ್ರ ತನಿಖೆ ನಡೀತಿರುವಂತದ್ದು ಬೆಂಗಳೂರಿನಲ್ಲಿ ಆಗಿರೋದ್ರಿಂದ ಏನೋ ಅಂದಿನ ದಿನ ಏನೋ ಆತ್ಮಹತ್ಯೆ Chandrashekaran ಅವರು ಆತ್ಮಹತ್ಯೆ ಮಾಡಿಕೊಂಡ ನಂತರದಲ್ಲಿ ಏನ್ SI ಇದು CID ಪೊಲೀಸರ ತಂಡ ಮನೆಗೆ ಭೇಟಿ ನೀಡಿತ್ತು. ಆ ಒಂದು ಸಂದರ್ಭದಲ್ಲಿ 2 ಪೆನ್ ಡ್ರೈವ್ಗಳನ್ನು ವಶಪಡಿಸಿಕೊಂಡಿತ್ತು, ಮತ್ತೆ ಅಲ್ಲದೆ ಲ್ಯಾಪ್ಟಾಪ್ ಮತ್ತೆ 6 ಪುಟಗಳ ಡೆತ್ ನೋಟ್ ಅನ್ನು ವಶಪಡಿಸ್ಕೊಂಡು ಹೋಗಿದ್ರು. ಆದ್ರೆ ಡೆತ್ ನೋಟ್ ಅಲ್ಲಿ ಬರೆದಿಟ್ಟಂತ ಸಂದರ್ಭದಲ್ಲಿ ಪ್ರಾಥಮಿಕವಾಗಿ ವಾಲ್ಮೀಕಿ ನಿಗಮದಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೆದಿದೆ ಅನ್ನೋದು ಸಾಬೀತಾಗಿತ್ತು. ಆದ್ರೆ ಪೆನ್ ಡ್ರೈವ್ ಅಲ್ಲಿ ಏನಿದೆ ಅನ್ನೋಂಥದ್ದು ಏನು ಪೊಲೀಸ್ ಅಧಿಕಾರಿಗಳ ತಂಡ ಅದನ್ನ ನೋಡ್ಬಿಟ್ಟೇ ಹೇಳುವಂತ ಒಂದು ವಿಚಾರದಲ್ಲಿ ಅವ್ರು ಬೆಂಗಳೂರಿಗೆ ಬಂದಿದ್ರು. ಈಗ ನೀವ್ ಹೇಳ್ತಾರೆ ಡೆವಲಪ್ಮೆಂಟ್ ಅಲ್ಲಿ ಈಗ ಅಧಿಕಾರಿ ಹನಿ ಟ್ರ್ಯಾಪ್ಗೆ ಒಳಗಾಗ್ಯಾರೆ ಅಂತ ಹೇಳ್ತಾರೆ. ಈ ಒಂದು ವಿಚಾರದಲ್ಲಿ ಅವ್ರ ಕುಟುಂಬಸ್ಥರು ಏನ್ ಹೇಳ್ತಾರೆ ಅನ್ನೋದನ್ನ ಸದ್ಯದಲ್ಲಿ ತಿಳ್ಕೋಬೇಕಾಗಿದೆ ಸಂಪತ್.
Thank you Jesudas ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸಿಐಡಿ ಅಧಿಕಾರಿಗಳು ಚಂದ್ರಶೇಖರ್ ಅವರ ಮನೆಗೆ ಹೋದಾಗ ಪೆನ್ ಡ್ರೈವ್ ಅನ್ನ ಹಾಗೇನೆ ಅವರು ಉಪಯೋಗಿಸ್ತಾ ಇದ್ದಂಥ ಲ್ಯಾಪ್ಟಾಪ್ ಅನ್ನು ವಶಪಡಿಸ್ಕೊಂಡಿದ್ರು. ಈ ಪೆನ್ ಡ್ರೈವ್ನಲ್ಲಿ ಅಶ್ಲೀಲ ವಿಡಿಯೋಗಳು ಇರೋದು ಬೆಳಕಿಗೆ ಬಂದಿದೆ. ಹಾಗಾದ್ರೆ ಮೇಲ್ನೋಟಕ್ಕೆ ಬ್ಲ್ಯಾಕ್ ಮೇಲ್ ಮಾಡಿದ್ರ ಲೆಕ್ಕಾಧಿಕಾರಿಯನ್ನ ಯಾರಾದರೂ ಎನ್ನುವಂಥ ಪ್ರಶ್ನೆ ಕೂಡ ಹುಟ್ಟಿಕೊಳ್ತಾ ಇದೆ. ಬ್ಲ್ಯಾಕ್ ಮೇಲ್ ಮಾಡಿ ಹಣ ವರ್ಗಾವಣೆ ಮಾಡಿಸ್ಕೊಂಡ್ರ ಎನ್ನುವಂಥ ಒಂದಷ್ಟು ಪ್ರಶ್ನೆಗಳು ಸರ್ವೇ ಸಾಮಾನ್ಯವಾಗಿ ಹುಟ್ಕೊಳ್ತಾ ಇದೆ. ಚಂದ್ರಶೇಖರ್ ಮನೆಯಲ್ಲಿ ಸಿಕ್ಕಂತ ಪೆನ್ ಡ್ರೈವ್ನಲ್ಲಿ ಅಶ್ಲೀಲ ವಿಡಿಯೋಗಳು ಇದೆ ಎನ್ನಲಾಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಬ್ಲ್ಯಾಕ್ ಮೇಲ್ ಆಗಿತ್ತಾ? honey trap ಮಾಡುವಂತ ಕೆಲಸವನ್ನ ಮಾಡಿದ್ರೆ ಯಾರಾದರೂ? honey trap ಅನ್ನ ಮಾಡಿ ಹಣವನ್ನ ವರ್ಗಾವಣೆ ಮಾಡಿಸ್ಕೊಂಡ್ರ ಲೆಕ್ಕಾಧಿಕಾರಿ ಕೈಯಿಂದ? ಆಗಿರುವಂತ ಅಕ್ರಮದ ಬಗ್ಗೆ ಎಳೆ ಎಳೆಯಾಗಿ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದ್ರು. 187 ಕೋಟಿ ರೂಪಾಯಿ ಅಕ್ರಮ ಆಗಿದೆ, ಯಾವ ಬ್ಯಾಂಕ್ನಲ್ಲಿ ಆಗಿರೋದು, ಏನಾಯಿತು, ಅದರಲ್ಲಿ ಎಷ್ಟು ಹಣ ವರ್ಗಾವಣೆ ಆಗಿದೆ, ಎಲ್ಲವನ್ನು ಕೂಡ ಚಂದ್ರಶೇಖರ್ ತಮ್ಮ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದ್ರು. ಆದರೆ ಈ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದಂಥ ಅಂಶವನ್ನ ಗಮನಿಸ್ತಾ ಹೋದಂಥ ಸಂದರ್ಭದಲ್ಲಿ ಇಲ್ಲಿ ಅಕ್ರಮ ಆಗಿರೋದು ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಮಾತನಾಡೋಕೆ ಬಿಜೆಪಿ ನಾಯಕರಾಗಿರುವಂತಹ ಸಿಟಿ ರವಿ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸರ್ ನಮಸ್ಕಾರ. ಸರ್ ನಮಸ್ಕಾರ.
ಎಸ್, ಒಂದು ಕಡೆಯಲ್ಲಿ ಸಿಐಡಿ ಅಧಿಕಾರಿಗಳು ನಡೆಸ್ತಾ ಇರುವಂತಹ ತನಿಖೆಯಲ್ಲಿ ಒಂದೊಂದೇ ಅಂಶಗಳು ಬೆಳಕಿಗೆ ಬರ್ತಾ ಇವೆ. ಪ್ರಮುಖವಾಗಿ ಗಮನಿಸಬೇಕಾದಂಥ ಅಂಶ ಅಂತ ಹೇಳಿದ್ರೆ ಇಲ್ಲಿ ಬ್ಲ್ಯಾಕ್ ಮೇಲ್ ಆಗಿತ್ತಾ ಅಂತೇಳಿ, ಬ್ಲ್ಯಾಕ್ ಮೇಲ್ ಮಾಡುವಂಥ ಕೆಲಸವನ್ನ ಮಾಡಿದ್ರಾ ಅಂತೇಳಿ. ಹಾಗೇನೆ ಪ್ರಮುಖ ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಸಿಕ್ಕಿರುವಂಥ ಪೆನ್ಡ್ರೈವ್ ವಿಚಾರದಲ್ಲಿ ಇದೇ ಅಶ್ಲೀಲ ವಿಡಿಯೋಗಳನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಹಣವನ್ನ ವರ್ಗಾವಣೆ ಮಾಡಿದ್ರು. 187 ಕೋಟಿಯಲ್ಲಿ 87 ಕೋಟಿ ಹಣವನ್ನ ವರ್ಗಾವಣೆ ಮಾಡಿದ್ರು ಎನ್ನುವಂಥ ಆರೋಪ. ಅಷ್ಟೇ ಅಲ್ಲದೆ ಇದರಲ್ಲಿ ಸಚಿವರಾಗಿರುವಂಥ ನಾಗೇಂದ್ರ ಅವರು ರಾಜೀನಾಮೆಯನ್ನ ಕೊಡಬೇಕು ಅಂತೇಳಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದು ಬಿಜೆಪಿಯವರು ಹಾಗೇನೆ ಜೆಡಿಎಸ್ನವರು. ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಪ್ರತಿಭಟನೆಯನ್ನ ಮಾಡಿದ್ರು. ಇವತ್ತು ಕೂಡ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಪ್ರತಿಭಟನೆ ಆಗೋದು ಬಾಕಿ ಇದೆ, ಮಾಡ್ತಾರೆ ಇವತ್ತು ಕೂಡ. ಹೀಗಾಗಿ ಆಗ್ರಹ ಕೇಳಿ ಬರ್ತಾ ಇದೆ, ಅಕ್ರಮ ಆದಂತ ಸಂದರ್ಭದಲ್ಲಿ ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಕೂಡ ಈ ರೀತಿಯಾದಂಥ ಅಕ್ರಮಗಳು, ಈ ರೀತಿಯಾದಂಥ ಪ್ರಕರಣಗಳು ಬೆಳಕಿಗೆ ಬಂದಂಥ ಸಂದರ್ಭದಲ್ಲಿ ಸಚಿವ ಸ್ಥಾನದಲ್ಲಿದ್ದಂಥ ಹಿರಿಯ ನಾಯಕರು ರಾಜೀನಾಮೆಯನ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ಇಲ್ಲೂ ಕೂಡ ಆಗ್ಬೇಕು, ನಾಗೇಂದ್ರ ಅವರು ರಾಜೀನಾಮೆಯನ್ನ ಕೊಡಬೇಕು ಎನ್ನುವಂಥ ಒತ್ತಾಯ. ಇವತ್ತು ಶಾಸಕಾಂಗ ಪಕ್ಷದ ಸಭೆ ಮುಗಿದ ನಂತರ ನಾಗೇಂದ್ರ ರಾಜೀನಾಮೆಯನ್ನ ಕೊಡೋದು ಫಿಕ್ಸ್ ಎನ್ನಲಾಗ್ತಾ ಇದೆ. ಕಾದ್ ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ಒಂದು ಮೂಲಗಳ ಪ್ರಕಾರ ಈಗಾಗಲೇ ಮಾತುಕತೆ ಆಗಿದೆ, ಇಲ್ಲಿ ತಲೆದಂಡ ಆಗೋದು ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಏನಾಗಬಹುದು ಎನ್ನುವಂಥ ಲೆಕ್ಕಾಚಾರ ನಾಗೇಂದ್ರ ಅವರು ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ನಾನು ರಾಜೀನಾಮೆಯನ್ನ ಕೊಡುವಂತ ಪ್ರಶ್ನೆಯೇ ಇಲ್ಲ, ಅಕ್ರಮ ಆಗಿರೋದು, ಹಣ ವರ್ಗಾವಣೆ ಆಗಿರೋದು ನಿಜ, ಖಾತೆಯಿಂದ ಹಣ ವರ್ಗಾವಣೆ ಆಗಿರೋದನ್ನ ಅವರು ಕೂಡ ಒಪ್ಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.